Hi friends, welcome back to Nethra Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಸೂಪರಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ಸೇರುತ್ತೆ. ಈ ವಿಡಿಯೋ ಬಂದು
ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಬನ್ನಿ ನೋಡ್ಕೊಂಡು ಬರೋಣ. ಬೆಳಗ್ಗೆನೇ ಇವತ್ತು ವಾರ ಇರೋದ್ರಿಂದ ಬೆಳಗ್ಗೆನೇ ಬೇಗನೆ ಎದ್ದು ಬಾಗಿಲೆಲ್ಲ ತೊಳ್ಕೊಂಡು ಈ ಥರ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಹಾಗೆ ಬಂದಿಲ್ಲಿ ನಾನು ಟಿಫನ್ಗೆ ಅಂತ ನಾನಿಲ್ಲಿ ಕ್ಯಾರೆಟ್ ರೈಸ್ನ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಏನು ರೆಸಿಪಿ ಮಾಡೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಮಕ್ಕಳು ವೆರೈಟಿ ವೆರೈಟಿ ಕೇಳೋದಂತೂ ನಿಜ. ಹಾಗಾಗಿ ಈ ಥರ ರೆಸಿಪೀಸ್ನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಅಡುಗೆ ಎಲ್ಲ ಆದಮೇಲೆ ಪಾತ್ರೆನೆಲ್ಲ ತೊಳ್ಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಡಿಮೆ ಪಾತ್ರೆ ಇತ್ತು ಅಂದರೆ ನಾನು ಸಿಂಕ್ನಲ್ಲೆಲ್ಲ ವಾಶ್ ಮಾಡ್ಕೊಳ್ತೀನಿ. ಬನ್ನಿ ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ.
PEN pen, IN SULA peninsula.
ಬೆಳಗ್ಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಪರಂಗಿ ಹಣ್ಣನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ಡೈಲಿ ಸಿಪ್ಪೆ ಎಲ್ಲ ಸುಳಿತೈತೆ, ಅದೇನಕ್ಕೆ ಅಂತ ಗೊತ್ತಾಗ್ತಿಲ್ಲ. ನೋಡಿ ಫುಲ್ಲು ಹೀಟಾಗಿರಬೇಕು ನನಗೆ. ಈ ಸರ್ಪಿನ ಪುಡಿಲೆಲ್ಲ ಜಾಸ್ತಿ ಕೈ ಆಡಿದ್ರೆ ಈ ಥರ ಎಲ್ಲ ಸಿಪ್ಪೆ ಎಲ್ಲ ಸುಳಿಯುತ್ತೆ. ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ಪರಂಗಿ ಹಣ್ಣನ್ನ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮಗ ನೋಡಿ ಏನು ಮಾಡ್ತಿದ್ದಾನೆ ಅಂತ.
ಏಯ್, ಓದ್ಕೊಂಡ್ರೆ ಏನು ಮಾಡ್ತಾ ಇದ್ದೀನಿ ನೀನು? ಇವಾಗ ಅಪ್ಪ ಬರ್ತದ ನೋಡಿ, ರುಬ್ತದಿರು ನೋಡಿ ಬಾ.
ನನ್ನ ಮಗನ್ನೆಲ್ಲ ಸ್ಕೂಲ್ಗೆ ಬಿಟ್ಟಾದ್ಮೇಲೆ ನೆಕ್ಸ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು, ಇವಾಗ ಬಿಸಿಲು ಇಲ್ದಲೇ ಇರೋ ಕಾರಣದಿಂದಾಗಿ ಅಂಡೆ ಒಲೆಯಲ್ಲೇ ಉರಿ ಹಾಕ್ಕೋಬೇಕು. ಸೋಲಾರಲ್ಲೂ ಕೂಡ ನೀರು ಕಾಯೋದಿಲ್ಲ.
ಕಳ್ಳಿ ಏನು ಮಾಡ್ತಾ ಇರೋದಲ್ಲಿ? ಹಾಂ,
ನಾನು ಫೋನ್ ಮಾಡ್ತಿದ್ದೀನಿ.
ಒದೇ ಬೇಕಾ? ಫೋನೆಲ್ಲ ನೋಡ್ಬಾರ್ದು ತಾನೆ ಮಕ್ಕಳು? ಹ್ಞೂ, ನೋಡ್ತಾರ ಮೊಬೈಲ? ಫ್ರೆಂಡ್ಸ್, ನಮ್ಮ ಅಣ್ಣ ಮನೆಗೆ ಬಂದರೆ ಯಾವಾಗಲೂ ಮೊಬೈಲ್ ನೋಡ್ತಾನೆ ಇರ್ತಾನೆ. ತಂಗಿ ಒಂಚೂರು ನೆಲ ಒರೆಸ್ತಾವಳೆ, ನೆಲ ಒರೆಸ್ಕೊಳೋಣ.
ಅಲ್ಲ ಫ್ರೆಂಡ್ಸ್, ನಾವು ಬಂದು ನೆಲ ಒರ್ಸಕ್ಕಾಯ್ತದ? ಬಂದು ಬರ್ತಾರೆ ಒಂದು ಲೋಟ ಟೀಗೋಸ್ಕರ ಇಲ್ಲಿ ನೆಲ ಒರ್ಸ್ಕೊಂಡು ಕೂತ್ಕೊಳಕ್ಕಾಯ್ತದ ಫ್ರೆಂಡ್ಸ್? ಆಗಲ್ಲ ಫ್ರೆಂಡ್ಸ್.
ತಂಗಿ ಇಷ್ಟೊಂದು ಕಷ್ಟಪಟ್ಕೊಂಡು ನೆಲ ಒರೆಸ್ತಾಳಲ್ಲ.
ಅಣ್ಣನ ಕಾಲ ಬಂದಿದೆ, ಕಾಲ ಹತ್ತಣ ಅಂತ ಇಲ್ಲ ಫ್ರೆಂಡ್ಸ್. ಬರೀ ಇವ್ರ ಕೆಲಸ ಮಾಡಕ ನಾವು ಇಲ್ಲಿಗೆ ಬರೋದು.
ಅದಕ್ಕೆ ಮದುವೆ ಆಗು ಬೇಗ, ಎಂಡ್ರು ಕಾಲತ್ತಾಳೆ.
ಅದಕ್ಕೆ ಹುಡ್ಕನ ಮಾಡೋಣ ಅಂತ ಏನು ಗೊತ್ತಾಯ್ತಾ ಇಲ್ಲ ಫ್ರೆಂಡ್ಸ್ ಇವ್ರಿಗೆ. ಅಣ್ಣಂಗೆ ಅದಕ್ಕೆ ಹುಡುಕ್ಬೇಕು ಅನ್ನೋ ಜ್ಞಾನ ಮನೆ ಇಲ್ಲ.
ಎಲ್ಲ ಎಲ್ಲಿ ಬೂತ್ ಕನ್ನಡಿ ಕುಡ್ಕನ.
ಅಣ್ಣಂಗ್ ಒಂದು ಅದಕ್ಕೆ ಹುಡ್ಕನ, ಅಣ್ಣನ ಲೈಫ್ ಸೆಟ್ಲ್ ಮಾಡೋಣ. ಇವರೆಲ್ಲ ಸೆಟ್ಲ್ ಆಗ್ಬಿಟ್ಲಲ್ಲ, ಅದಕ್ಕೆ ನಮ್ಮನ್ನ ನೋಡ್ತಾ ಇಲ್ಲ ಫ್ರೆಂಡ್ಸ್.
ನೋಡಿ, ಆದಷ್ಟು ನಮ್ಮ ಅಣ್ಣನಿಗೆ ಒಂದು ಹೆಣ್ಣನ್ನು ಹುಡುಕಿ ಹಳ್ಳಕ್ಕೆ
ಸ್ವಲ್ಪ ಕಪ್ಪಿದ್ದೀನಿ, ಮನ್ಸು ಬೆಳಗದೆ. ನಾನ್ ಕಪ್ಪಿರ್ಬೋದು, ಮನ್ಸು ಬೆಳಗದೆ.
ಬೇಗ ಮದುವೆ ಮಾಡಿ ನಮ್ಮ ಅಣ್ಣನ್ನ ಒಂದು ಹಳ್ಳಕ್ಕೆ ತಳ್ಬಿಡ್ಬೇಕು.
ನೆಲ ಎಲ್ಲ ಒರೆಸಾದ್ಮೇಲೆ ಹೊಸ್ಲಿಗೆ ಈ ಥರ ನಾನು ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ನಾನು ಡೈಲಿ ಇದೇ ಥರ ಇಡೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲ ನೆಲ ಎಲ್ಲ ಒರೆಸಾದ್ಮೇಲೆ ಫ್ಯಾನ್ಗಳಿಗೆ ಕ್ಯಾಲೆಂಡ್ರು ಕೂಡ ಬಿದ್ದಿತ್ತು, ಅದನ್ನು ಕೂಡ ತಗ್ಲಾಕ್ತೆ. ಹಾಗೆಯೇ ಒಂದು ಸಿಂಪಲ್ ಆಗಿರುವಂತಹ ರಂಗೋಲಿನ ತೋರಿಸ್ತೀನಿ ಬನ್ನಿ, ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ನಾನೇನು ಮಾಡ್ತೀನಿ ಅಂದರೆ, ತುಂಬ ವೀಡಿಯೋಸ್ ನೋಡ್ತಾ ಇರ್ತೀನಲ್ಲ ರಂಗೋಲಿದು, ಅವೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಬರ್ತಿರ್ತದಲ್ಲ, ಅದನ್ನು ನೋಡಬೇಕಾದ್ರೆ ನನಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಅದನ್ನು ನಾನು ಸ್ಕ್ರೀನ್ಶಾಟ್ ಮಾಡಿ ಮಡಿಕೊಂಡಿರ್ತೀನಿ. ಏನನ ಹಾಕಬೇಕು, ರಂಗೋಲಿ ಬಿಡಿಸ್ಬೇಕು ಅಂತ ಅಂದರೆ ಆವಾಗ ನೋಡ್ಕೊಂಡು ನೋಡ್ಕೊಂಡು ಮೊಬೈಲ್ನಲ್ಲಿ ಬಿಡಿಸ್ತೀನಿ. ಸ್ವಲ್ಪ ಟೈಮ್ ಇಲ್ದಲೇ ಇರೋ ಕಾರಣದಿಂದಾಗಿ ಬುಕ್ಸ್ನಲ್ಲೆಲ್ಲ ಬರ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಮೊಬೈಲಲ್ಲೇ ನೋಡ್ಕೊಂಡು ಬರಿತೀನಿ. ನನಗೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ರಂಗೋಲಿ ಬಿಡಿಸ್ಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದಷ್ಟು ನೋಡೋಣ, ಟ್ರೈ ಮಾಡ್ತೀನಿ. ರಂಗೋಲಿನೂ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಸಿಗ್ತಾಯಿಲ್ಲ ಅಷ್ಟೇ. ಇವಾಗ ಡೈಲಿ ವೀಡಿಯೋಸು ಕೂಡ ಹಾಕೋಕ್ಕಾಗ್ತಿಲ್ಲ. ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಹಿಂಸೆ ಆಗಿದೆ. ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಬ್ಬರೇ ವಿಡಿಯೋ ಮಾಡ್ಕೊಂಡು ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾರನ್ನ ಸ್ವಲ್ಪ ಎಲ್ಪ್ಗಿದ್ದಿದ್ರೆ ತುಂಬಾ ಚೆನ್ನಾಗಿರೋದು.
ನೆಕ್ಸ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಸ್ವಲ್ಪ ದೇವ್ರ ಮನೆ ಬಾಗಿಲೆಲ್ಲ ಡೋರೆಲ್ಲ ಸ್ವಲ್ಪ ಎಲ್ಲ ಧೂಳಾಗ್ಬಿಟ್ಟಿತ್ತು ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಂತೂ ಎಷ್ಟೇ ಕ್ಲೀನ್ ಮಾಡಿದ್ರೂ ಧೂಳು ಆಗ್ತಾನೆ ಇರುತ್ತೆ. ಮಕ್ಕಳಿರೋ ಮನೆ ಅಂತೂ ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ, ತಿಂದಿದ್ದು ಎಲ್ಲ ತಗೊಂಡೋಗಿ ಬಾಗಿಲಿಗೆಲ್ಲ ಬಳಿತಿರ್ತಾರೆ. ಏನು ಮಾಡೋಕ್ಕೂ ಆಗಲ್ಲ, ಚಿಕ್ಕ ಮಕ್ಕಳು ಇರೋದ್ರಿಂದ ಸ್ವಲ್ಪ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಹಾಗೆಯೇ ದೇವ್ರ ಪೂಜೆಗೆ ಅಂತ ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ದಾಸವಾಳ ಅಂದರೆ. ಮೊದಲು ಮೊದಲು ಸ್ಟಾರ್ಟಿಂಗಲ್ಲಿ ತಂದಾದ್ಮೇಲೆ ಎಲ್ಲ ಹುಳ ಎಲ್ಲ ತಿಂತಿತ್ತು, ಸರಿಯಾಗಿ ಬಿಡ್ತಿರ್ಲಿಲ್ಲ ಎಲ್ಲ. ಇವಾಗ ಪರವಾಗಿಲ್ಲ, ಔಷಧಿ ಎಲ್ಲ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾದ್ಮೇಲೆ ಗೊಬ್ಬರ ಎಲ್ಲ ಚೆನ್ನಾಗಿ ಅದಕ್ಕೆ ಹಾಕ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿ ಬಿಡ್ತಿದೆ. ಡೈಲಿ ಏನಿಲ್ಲ ಅಂದರೂ ಒಂದು 10ರಿಂದ 12 ದಾಸವಾಳ ಹೂವು ಎರಡು ಗಿಡದಿಂದ ಸಿಗ್ತಾಯಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಆದಷ್ಟು ಇನ್ನೂ ಒಂದು 10 ಪಾಟು ತಗೊಂಡು ಗಿಡಗಳನ್ನ ಹಾಕಬೇಕು ಅಂತ ನನಗೆ ತುಂಬಾ ಇಷ್ಟ. ನಮ್ಮ ಹಸ್ಬೆಂಡು ಕೂಡ, ಅವ್ರಿಗೂ ಕೂಡ ಈ ನಡುವೆ ಗಿಡಗಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಆಗಿರೋದ್ರಿಂದ ಅವರೇ ಪಾಟು ಗಿಡಗಳನ್ನೆಲ್ಲ ಕೊಡಿಸ್ತಾ ಇದ್ದಾರೆ. ಲಾಸ್ಟ್ ಟೈಮು ಎಲ್ಲ ಅವರೇ ಕೊಡಿಸಿದ್ರು. ಈ ಗ್ರೋ ಬ್ಯಾಗ್ನೆಲ್ಲ ನಾನೇ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ನೋಡಿ ಇಷ್ಟು ಗಿಡದಲ್ಲಿ ಹೂವು ಸಿಕ್ಕಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. ನೆಕ್ಸ್ಟು ಬಂದು ಹಾಗೆ ಎಲ್ಲ ಹೂವು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡ್ತಾ ಇರ್ಬೋದು ನೀವು, ಒಂದು ಪಾಟ್ ಇದೆ, ಆ ಪಾಟೆಲ್ಲ ಒಣಗ್ಬಿಟ್ಟಿತ್ತು, ಬಿಸಿಲಿಗೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಿಲ್ಲ. ಎಲ್ಲ ಕ್ಲೀನಾಗಿ ಪೇಂಟೆಲ್ಲ ಹೊಡೆದಿಟ್ಕೊಂಡಿದ್ದೀನಿ.
ನಮ್ಮ ಗಿಡದಲ್ಲಿ ಬಿಟ್ಟಿರುವ ಹೂವು ಮತ್ತು ಆಚೆಗಡೆಯಿಂದ ತರಿಸಿರುವ ಹೂವು ನೋಡಿ ಎಲ್ಲ ಇಟ್ಕೊಂಡು ನಾನು ದೇವರಿಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪೂಜೆ ಮಾಡಬೇಕು.
ನೆಕ್ಸ್ಟು ಪೂಜೆನೆಲ್ಲ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆಯೇ ದೀಪದ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ದೀಪದ ಎಣ್ಣೆ ಬಂದು ಇಲ್ಲೇ ಮನೆ ಹತ್ರನೇ ಮಾರ್ಕೊಂಡು ಬರ್ತಾರೆ ಮಿಕ್ಸ್ ಎಲ್ಲ. ತುಂಬಾ ಚೆನ್ನಾಗಿರುತ್ತೆ ಪರಿಮಳ ಅಂತೂ. ದೀಪ ಹಚ್ಚಿದ್ರಂತೂ ಘಮ ಘಮ ಅಂತಿರ್ತದೆ ಮನೆಯೆಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೊಂಗೆ ಎಣ್ಣೆ, ಸಾಸಿವೆ ಎಣ್ಣೆ, ಫುಲ್ಲು ಎಲ್ಲ ಎಣ್ಣೆಯನ್ನು ಒಂದು 3-4 ಥರ ಎಣ್ಣೆಗಳನ್ನ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ನೋಡಿ ನನ್ನ ಮಗಳು ಪೂಜೆ ಮಾಡೋದಕ್ಕೂ ಬಿಡ್ತಾಯಿಲ್ಲ, ಹಿಂದೆ ಮುಂದೆ ಎಲ್ಲ ಓಡಾಡ್ತಾನೆ ಇರ್ತಾಳೆ. ನೋಡ್ತಾ ಇರ್ಬೋದು, ನಿಂತ್ಕೊಂಡು ನೋಡ್ತಾ ಇದ್ದಾಳೆ ಅವಳು. ಫೈನಲಿ ಪೂಜೆನೂ ಕೂಡ ಕಂಪ್ಲೀಟಾಗಿ ಮುಗೀತು. ನಮ್ಮ ದೇವ್ರ ಮನೆ ಚಿಕ್ಕದಿರೋದ್ರಿಂದ ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಪೂಜೆ ಐಟಮ್ನೆಲ್ಲ ಅಲ್ಲೇ ಮಡಿಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೂಜೆ ಆಗಿದೆ ಅಂತ. ಹಾಗೆಯೇ ನನ್ನ ತಮ್ಮನೂ ಕೂಡ ಬಂದಿದ್ದ. ನಾನು ನನ್ನ ಮಗಳಿಗೆ ತೋರಿಸ್ತಾ ಇದ್ದೆ, ನೋಡು ಹೆಂಗೆ ಮಲಗಿದ್ದಾನೆ ನಿಮ್ಮ ಮಾಮ ಅಂತ. ಅವನೇನು ಮಾಡಿದ್ದಾನೆ ಅಂದರೆ ಮೊಬೈಲಲ್ಲಿ ಈ ಹಾಡುಗಳು, ಫಿಲಮ್ ಹಾಡುಗಳೆಲ್ಲ ಕೇಳ್ತಾ ಇದ್ದ. ಹಾಗಾಗಿ ನಾನು ಕಾಪಿ ರೈಟ್ಸ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವ್ರು ಮಾತಾಡಿರೋದೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನಾನು ನೋಡಿಕೊಂಡೇ ಇಲ್ಲ, ಇಲ್ಲಾಂದರೆ ವೀಡಿಯೋಸ್ ಮಾಡಬೇಕಾದ್ರೆ ನೋಡಿಕೊಂಡಿದ್ರೆ ಮ್ಯೂಟ್ ಮಾಡಿಸ್ಬಿಡ್ತಿದ್ದೆ, ಇಲ್ಲಾಂದರೆ ಬ್ಲೂಟೂತ್ನ ಕನೆಕ್ಟ್ ಮಾಡ್ಕೊ ಅಂತ ಹೇಳ್ತಿದ್ದೆ.
ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಈ ಥರ ಆಯ್ತದೆ. ನೆಕ್ಸ್ಟು ನನ್ನ ಮಗಳಿಗೆ ಟಿಫನ್ನ ಮಾಡಿಸ್ತಾ ಇದ್ದೀನಿ. ಅವಳ ಫ್ರೆಂಡ್ ಏನೋ ಬೈದ್ಲಂತೆ, ಅದನ್ನು ಡಿಸ್ಕಸ್ ಮಾಡ್ತಿದ್ದಾಳೆ ನನ್ನ ಹತ್ರ. ಟಿಫನ್ಗೆ ಅಂತ ಕ್ಯಾರೆಟ್ ರೈಸ್ ಮಾಡಿದ್ನಲ್ಲ, ಅದನ್ನು ತಿನ್ಸ್ಕೊಂಡು ಕುಂತಿದ್ದೆ. ನನ್ನ ಮಗಳಿಗೆ ರೈಸ್ ಐಟಮ್ ಎಲ್ಲ ಇಷ್ಟ ಆಗೋದಿಲ್ಲ. ಅವಳಿಗೇನಿದ್ರು ಚಪಾತಿ, ಪೂರಿ ಮತ್ತು ದೋಸೆ ಎಲ್ಲ ಐಟಮ್ ಅಂದರೆ ತುಂಬಾ ಇಷ್ಟ ಆಯ್ತದೆ ಅವಳಿಗೆ. ಅವಳೇನಾನ ಆ ಥರ ಎಲ್ಲ ಮಾಡಿದ್ರೆ ಅವಳೇ ಚೇರ್ ಹಾಕ್ಕೊಂಡು ಹಾಟ್ ಬಾಕ್ಸಿಂದ ತೆಗ್ದು ತಟ್ಟೆಗೆ ಹಾಕ್ಕೊಂಡು ಇಟ್ಕೊಂಡು ತಿಂದ್ಬಿಡ್ತಾಳೆ. ಮೊನ್ನೆ ನಮ್ಮ ಹಸ್ಬೆಂಡ್ ಏನಂದರು, ಪೂರಿ ಎಲ್ಲ ಮಾಡೋಕೆ ಹೋಗ್ಬೇಡ, ನಂಗೆ ಸೆಟ್ ಆಗಲ್ಲ ಅಂತ ಅಂದರು. ನನ್ನ ಮಗನೂ ಕೂಡ ನಂಗೆ ಬೇಡ, ನನಗೆ ಇಷ್ಟ ಆಗಲ್ಲ ಅಂತ ಅಂದ. ನನ್ನ ಮಗಳು ಕೇಳಿಸ್ಕೊಂಡೆ, ಅಮ್ಮ ನನಗಿಷ್ಟ, ನಾನು ತಿಂತೀನಿ, ಮಾಡಮ್ಮ, ಮಾಡಿಕೊಡಮ್ಮ ಅಂತ ಅಂತಾಳೆ. ನೋಡಿ, ಬೋಟಿ ತಿಂತಾಯಿದ್ಲು ನನ್ನ ಮಗಳು. ಕೊಡೆ ಅಂತ ಕೇಳಿದ್ಕೆ ಏನಂದ್ಲು ಅಂದರೆ, ಅಮ್ಮು ಬೋಟಿ ಕೊಡಮ್ಮ ಒಂದಂದರೆ ಟೇಸ್ಟ್ ಇಲ್ಲಮ್ಮ ಅಂತ ಅಂತಿದ್ದಾಳೆ. ಈಸ್ಕೊಂಡು ತಿಂದ್ಬಿಡ್ತೀನಿ ಅಂದ್ಬಿಟ್ಟು ದೂರ ಹೋಗಿ ತಿಂತಾಯಿದ್ದಾಳೆ ನೋಡಿ. ಮುಂಚೆ ಕೇಳಿದ್ರೆ ಕೊಟ್ಬಿಡೋಳು, ಇವಾಗ ಏನು ಕೇಳಿದ್ರು ಕೊಡಲ್ಲ. ಕಿತ್ಕೊಂಡು ತಿಂದ್ಬಿಡ್ತಾಳೆ ನಮ್ಮಮ್ಮ ಅಂತ ದೂರ ಕೂತ್ಕೊಂಡು ತಿಂತಾಳೆ. ನನ್ನ ತಮ್ಮ ಕೇಳ್ತಾವನೆ, ನನಗೂ ಬೋಟಿ ಕೊಡು ಅಂತ ಅಂದಾಗ ಅವಳು ಕೊಡಲ್ಲ ಅಂದ್ಲು. ಆಯಿತು ಬಾ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಅಂದಿದ್ದಕ್ಕೆ ಹ್ಞೂ ತಗೋ ಆಯಿತು ಅಂತ ಕೊಡೋಕ್ಕೋದ್ಲು. ಅದನ್ನು ಹೇಳ್ಕೊಂಡು ನಗ್ತಾ ಇದ್ದಾನೆ ಅವನು. ಮ್ಯೂಸಿಕ್ಕೆಲ್ಲ ಪ್ಲೇ ಮಾಡಿರೋದ್ರಿಂದ ಕಾಪಿ ರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ಮಾತಾಡಿರೋ ವಾಯ್ಸ್ನೆಲ್ಲ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಕೊಡು ಅಂದರು ಒಂದು ಕೊಡು ಅಂದ್ರೂ ಕೊಡಲ್ಲ, ಅಷ್ಟು ಅಯ್ಯೋ ಅನಿಸ್ತಾಳೆ ನನಗೆ ನೋಡಿ. ಈಗಿನ ಮಕ್ಕಳು ಎಷ್ಟು ಪಾಕಡ ಅಂದರೆ ನೋಡಿ, ಇವಳು ಹಂಗೆ ಎಷ್ಟು ಆಟ ಆಡಿಸ್ತಾಳೆ ಅಂತ ಒಂದು ಬೋಟಿ ಕೊಡೋಕ್ಕೂ ನನಗೆ ಅಯ್ಯೋ ಅನ್ಸ್ಬಿಡುತ್ತಾಳೆ. ಆದರೂ ಮಕ್ಕಳು ತಿನ್ಬೇಕಾದ್ರೆ ಅವ್ರ ಹತ್ರ ಕಿತ್ಕೊಂಡು ತಿನ್ನೋದ್ರಲ್ಲಿ ರುಚಿನೇ ಬೇರೆ ಇದೆ ಅಲ್ವಾ.
ನಾನು ಟಿಫನ್ ಎಲ್ಲ ತಿಂದು ಮಗಳನ್ನ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಕವರ್ ಸ್ಟಾರ್ಟ್ ಮಾಡಿದ್ದೀನಿ, ಕವರ್ ಮಾಡಬೇಕು. ನೆಕ್ಸ್ಟು 3 ಗಂಟೆಗೆ ಹೋಗಿ ಮಗನ ಸ್ಕೂಲಿಂದ ಕರ್ಕೊಂಡು ಬರಬೇಕು. ನೋಡಿ ಎಷ್ಟು ಕೆಲಸ ಇದೆ ಅಂತ.
ಹಾಗೆಯೇ ಒಂದು 4 ಓ ಕ್ಲಾಕು 4:30ಗೆ ಹೋಗಿ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ಹೋಗ್ತಾಯಿದ್ದೀನಿ. ತುಂಬಾ ಬಿಸಿಲು ಬರ್ತಿದೆ. 2 ಡೇಸಿಂದ ಗಿಡಕ್ಕೆ ನೀರು ಹಾಕಿರಲಿಲ್ಲ, ಮೋಡ ಎಲ್ಲ ಮುಚ್ಕೊಂಡಿತ್ತಲ್ಲ, ಹನಿ ಹನಿ ಬೀಳೋದು ಅಂದ್ಬಿಟ್ಟು ನಾನು ಗಿಡಕ್ಕೆಲ್ಲ ನೀರು ಹಾಕಿರಲಿಲ್ಲ. ಇವತ್ತು ತುಂಬಾ ಬಿಸಿಲು ಬಂದಿದೆ. ಗಿಡಗಳು ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲ ಒಣಗೋಗ್ಬಿಟ್ಟಿದೆ. ಹಾಗಾಗಿ ನೀರು ಹಾಕೋಣ ಅಂದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಗಿಡಗಳಿಗೆ ನೀರು ಹಾಕೋಕ್ಕೆ ಅಂತ ಸಪ್ರೇಟಾಗಿ ಒಂದು ಪೈಪ್ನ ಮಡಿಕೊಂಡಿದ್ದೀನಿ. ಅದನ್ನು ನೀರು ಹಾಕೋದಕ್ಕೆ ಬಳಸ್ಕೊಳ್ತೀನಿ. ಅದು ನೀರೆಲ್ಲ ಹಾಕಾದ್ಮೇಲೆ ಅದನ್ನು ಹಂಗೇ ಸುತ್ತಿ ಎತ್ತಿಟ್ಬಿಡ್ತೀನಿ. ನೋಡ್ತಾ ಇರ್ಬೋದು ದಾಸವಾಳ ಮೊಗ್ಗೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ನನಗೆ ಏನಂತ ಇಷ್ಟ ಅಂದರೆ ಈ ಗಿಡಗಳಿಗೆ ನನಗೆ ಈ ಥರ ಮೇಲಿಂದ ಗಿಡಗಳಿಗೆಲ್ಲ ನೀರು ಹಾಕೋದು ಅಂದರೆ ತುಂಬ ಇಷ್ಟ. ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ, ಧೂಳೆಲ್ಲ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಚೆನ್ನಾಗೆಲ್ಲ ನೀರು ಹಾಕ್ತಾಯಿದ್ದೀನಿ.
ಒಂದು 5ರಿಂದ 6 ಗುಲಾಬಿ ಗಿಡನ ನಾನು ಹಾಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಪೈನಾಪಲ್ ಗಿಡ ಹಾಕಿ ವರಲಕ್ಷ್ಮಿ ಹಬ್ಬ ಬಂದರೆ ಒಂದು ವರ್ಷನೇ ಆಯಿತು, ಪೈನಾಪಲ್ಲೇ ಬಂದಿಲ್ಲ. ಸ್ವಲ್ಪ ದಿವಸ ನೋಡ್ಬಿಟ್ಟು ಈ ಗಿಡನ ಕಿತ್ಕೊಂಡು ಏನಾನ ಸೊಪ್ಪು ಚೆಲ್ಲೋಣ ಅಂದ್ಕೊಂಡಿದ್ದೀನಿ. ಇದು ಎಲ್ಲ ಗ್ರೋ ಬ್ಯಾಗ್ ಎಲ್ಲ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದು, ತುಂಬಾ ಚೆನ್ನಾಗಿದೆ. ಆಗಲೇ 2.5 ಇಯರ್ಸ್ ಆಯಿತು. ನೋಡ್ತಾ ಇರ್ಬೋದು, ಗಿಡ ಎಲ್ಲ ಸ್ವಲ್ಪ ಎಲ್ಲ ಹೇಗಾಗಿದೆ ಅಂತ, ಪುದೀನ ಎಲ್ಲ ಒಣಗ್ಬಿಟ್ಟಿದೆ. ಹಾಗೆಯೇ DAP ಗೊಬ್ಬರ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಇದು ಎಲ್ಲ ನರ್ಸರಿಗಳಲ್ಲಿ ಮತ್ತು ಗೊಬ್ಬರದ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಇದನ್ನ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಅಂತ ನನಗೆ ಒಬ್ಬರು ನರ್ಸರಿಲಿ ಸಜೆಸ್ಟ್ ಮಾಡಿದರು. ಹಾಗಾಗಿ ನಾನು ಗಿಡಗಳಿಗೆ 15 ಡೇಸ್ಗೆ ಒಂದು ಸತಿ ಈ ಥರ ಹಾಕ್ಕೊಳ್ತೀನಿ. ಹಾಗೆಯೇ ಸಂಜೆ ಟೈಮಲ್ಲಿ ಪೂಜೆನೂ ಕೂಡ ಮಾಡಿಕೊಂಡೆ. ನೆಕ್ಸ್ಟು ಅಡುಗೆ ಮಾಡೋಣ ಅಂತ ಬಂದು ಅಡುಗೆನೂ ಕೂಡ ಪ್ರಿಪೇರ್ ಮಾಡ್ಕೊಂಡು ಮಕ್ಕಳಿಗೆಲ್ಲ ಊಟ ಹಾಕ್ಕೊಟ್ಟಿದ್ದೀನಿ. ನನ್ನ ಮಗ ತಿಂತಾ ಇದ್ದಾನೆ. ನನ್ನ ಮಗಳು ಊಟ ತಿನ್ನೋದಕ್ಕೆ ಎಷ್ಟು ಅಯ್ಯೋ ಅನಿಸ್ತಾಳೆ ಅಂದರೆ ತುಂಬಾ ಅಯ್ಯೋ ಅನಿಸ್ತಿರ್ತಾಳೆ. ನಾನೇನ ಊಟ ಇಕ್ಕೊಂಡು ಬಂದರೆ, ಇಲ್ಲ ನೀನು ತಿನ್ನಿಸ್ಬೇಡ ನನಗೆ, ಅಪ್ಪನ ಹತ್ರ ಹೋಗಿ ತಿನ್ಸ್ಕೊತೀನಿ ಅಂತ ಭಾರಿ ಆಟ ಆಡಿಸ್ತಾಳೆ ನನಗೆ. ಹಾಗೆಯೇ ಧಾರಾವಾಹಿ ನೋಡ್ಕೊಂಡು ಊಟ ಮಾಡಿಸೋಣ ಅಂತ ಬಂದೆ. ನೋಡಿ, ಅವ್ರ ಅಪ್ಪನ ತಕ್ಕ ಹೋಗಿದ್ದಾಳೆ ಆಗಲೇ ಊಟ ತಿನ್ನಿಸ್ಕೊಳ್ಳೋದಕ್ಕೆ. ಅವ್ರ ಅಪ್ಪನ ಹತ್ರ ಒಂದೆರಡು ತುತ್ತು ತಿನ್ನಿಸ್ಕೊಂಡು ಆಮೇಲೆ ನನ್ನ ಹತ್ರ ಬಂದ್ಬಿಡ್ತಾಳೆ. ಅವರಪ್ಪ ಹೇಳ್ತಾ ಇರ್ತಾರೆ, ನಿನಗಿಂತ ನಾನೇ ಚೆನ್ನಾಗಿ ತಿನ್ನಿಸ್ತೀನಿ ಊಟನ, ನೀನು ಬೇಡ ಅಂದರೆ ಸುಮ್ಮನೆ ಆಗೋಯ್ತೀನಿ, ನಾನು ಬಲವಂತ ಮಾಡೆಲ್ಲ ತಿನ್ನಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ ಅವರಪ್ಪ ಯಾವಾಗ್ಲೂ. ನೋಡ್ತಾ ಇರ್ಬೋದು ಅವ್ರ ಅಪ್ಪನ ಹತ್ರ ಎಷ್ಟು ಚೆನ್ನಾಗಿ ತಿನ್ನಿಸ್ಕೊಳ್ತಾ ಇದ್ದಾಳೆ ಅಂತ. ಹಾಗೆಯೇ ನೈಟು ನಮ್ಮ ಹಸ್ಬೆಂಡು ಗೋಬಿ ತೊಗೊಂಡು ಬಂದರು. ಗೋಬಿನ ತಿನ್ಕೊಂಡು ಹಾಗೆಯೇ ಧಾರಾವಾಹಿ ನೋಡ್ತಾ ಇದ್ದೆ. ನನಗಂತೂ ಗೋಬಿ ಅಂದರೆ ತುಂಬಾ ಇಷ್ಟ, ಎಷ್ಟಿಷ್ಟ ಅಂತ ಹೇಳೋಕ್ಕೆ ಪದಗಳೇ ಸಾಲದು. ಹಾಗೆಯೇ ಈ ವಿಡಿಯೋನ ನೆಕ್ಸ್ಟು ಸಂಡೇಗೆ ಆ್ಯಡ್ ಮಾಡಿದ್ದೀನಿ. ಸಂಡೇ ಮಧ್ಯಾಹ್ನ ಟೈಮಲ್ಲಿ ಹಾಗೆಯೇ ಹೇರ್ ಕಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಹೇರ್ ಕಟ್ ಮಾಡಿರೋದು ವಿಡಿಯೋ ನಾನು ಹಾಕ್ತಾಯಿಲ್ಲ, ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಯಾವಾಗಲೂ ಈ ರೀತಿ ಸೈಡ್ ಕ್ರಾಫು ತಕ್ಕೊಂಡೇ ನಾನು ತಲೆನ ಬಾಚ್ಕೊಳ್ಳೋದು ಮತ್ತು ಎಣ್ಕೊಳ್ಳೋದು ಕೂಡ. ಕೂದಲು ಬಿಡಬೇಕು ಅಂದ್ರೂ ಅಷ್ಟೇ ಈ ಥರನೇ ನಾನು ಮಾಡ್ಕೊಳ್ಳೋದು. ಈ ಥರ ಎಲ್ಲ ಬಾಚ್ಕೊಂಡಾದ್ಮೇಲೆ ನಾನು ಒಂದು ಹೇರ್ ಬ್ಯಾಂಡನ್ನ ಹಾಕ್ಕೊಳ್ತೀನಿ. ಹೇರ್ ಬ್ಯಾಂಡ್ ಹಾಕ್ಕೊಂಡಾದ್ಮೇಲೆ ಕೂದಲನ್ನ ಮುಂದೆಗಡೆ ತಕ್ಕೊಂಡು ಈ ಥರ ನಾನು ಸಮಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನಾನು ಆಚೆಗಡೆನೆ ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನಾಗಿ ಸಮಕ್ಕೆ ಬಂದಿದೆ. ನಾನು ಪಾರ್ಲರ್ಗೆಲ್ಲ ಹೋಗಲ್ಲ ಹೇರ್ ಕಟ್ ಮಾಡಿಸೋದಕ್ಕೆ. ಕಟ್ ಮಾಡಿಸೋಕ್ಕೆ ಅಂತ ಹೋದರೆ ಸ್ವಲ್ಪ ಶಾರ್ಟಾಗೇ ಕಟ್ ಮಾಡಿಬಿಡ್ತಾರೆ ಅವರು. ಹಾಗಾಗಿ ನಮಗೂ ಕೂಡ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನೇ ಕಟ್ ಮಾಡ್ಕೊಳ್ತೀನಿ. ಹೀಗೆ ನೀವು ಯಾವ ರೀತಿ ಕಟ್ ಮಾಡಿಸ್ಕೊಳ್ತೀರಾ ಕೂದಲನ್ನ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಐಬ್ರೋ ಮಾಡಿಸೋದಕ್ಕೂ ಕೂಡ ಪಾರ್ಲರ್ಗೆ ಹೋಗೋದಿಲ್ಲ. ಆಗಲೇ ಏನಿಲ್ಲ ಅಂದರೂ 3 ಇಯರ್ಸ್ ಆಯಿತು.
ನಾನೇ ಮನೆಯಲ್ಲೇ ಮಾಡ್ಕೊಳ್ತೀನಿ. ಅದರ ವಿಡಿಯೋ ಬೇಕು ಅಂದರೆ ನನಗೆ ನೆಕ್ಸ್ಟು ನೀವು ಈ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಅದ್ರದ್ದು ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿ ಹಾಕ್ತೀನಿ. ನೋಡ್ತಾ ಇರ್ಬೋದು, ಕೂದಲು ಕೂಡ ಸಮೂಕೆ ಇವೆ. ನಾವು ಬನಾನಾ ಕ್ಲಿಪ್ಪನ್ನು ಹಾಕೋಬೋದು. ಕೂದಲನ್ನ ಎಣೆದ್ರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನಮ್ಮ ಹಸ್ಬೆಂಡು ಪೈನಾಪಲ್ ತೊಗೊಂಡು ಬಂದಿದ್ದರು ಮಧ್ಯಾಹ್ನ ಟೈಮು. ಹಾಗೆಯೇ ಕಟ್ ಮಾಡ್ಕೊಂಡು ಎಲ್ಲ ಮಾತಾಡ್ಕೊಂಡು ಟಿವಿ ನೋಡ್ಕೊಂಡು ಕುಂತಿದ್ವಿ. ಪೈನಾಪಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇದು ಮಂಗಳೂರು ಸೈಡು ಸಿಗುತ್ತಲ್ಲ ಅಂಥ ಪೈನಾಪಲ್ಲು ನೋಡಬೇಕು, ತುಂಬಾ ಜ್ಯೂಸಿ ಜ್ಯೂಸಿ ಆಗಿತ್ತು. ಹಾಗೆಯೇ ಉಪ್ಪು ಮತ್ತು ಖಾರದ ಪುಡಿನ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೀವಿ. ನೋಡ್ತಾ ಇರ್ಬೋದು, ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು. ಕುಯ್ದಿದ ತಕ್ಷಣ ಇದೆಲ್ಲ ಸ್ವಲ್ಪ ತಟ್ಟೆಗೆ ಇಟ್ಬಿಟ್ರೆ ಸಾಕು, ಎಲ್ಲ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆಯೇ ನನ್ನ ಮಗಳು ನೋಡಿ ಯಾವ ರೀತಿ ಕಚ್ಚಿದ್ದಾಳೆ ಅಂತ, ನನಗೆ ಕೆನ್ನೆಗೆ ಆಟ ಆಡೋಕ್ಕೆ ಅಂತ ಬಂದ್ಬಿಟ್ಟು ಹಂಗೆ ಕಚ್ಬಿಟ್ಟಿದ್ದಾಳೆ. ಹಾಗೆಯೇ ಕಟ್ ಮಾಡಿಕೊಂಡಿರುವಂತಹ ಪೈನಾಪಲ್ಗೆ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ನಿಮಗೆ ಇನ್ನೂ ಯಾವ ಥರ ರೆಸಿಪೀಸ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಶಿಪ್ಗಳಿಗೆ ಶೇರ್ ಮಾಡಿ. Thank you for watching. Love you all. Take care.